ನೋಡಿ, ಕಾಂಗ್ರೆಸ್ ಅಲ್ಲಿ ತೆರೆ ಹಿಂದೆ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಬಹಳ ದೊಡ್ಡ ಡೆವಲಪ್ಮೆಂಟ್ ಇದು, ಸಣ್ಣದಲ್ಲ. ಅದು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ನಡುವೆಯೇ ಆಗ್ತಾ ಇದೆ. ನೀವು ಹೊರಗಡೆ ಅದನ್ನ ಒಂದೊಂದು ಹೇಳಿಕೆಗಳ ಮೂಲಕ ಗಮನಿಸ್ತಾ ಇದ್ದೀರಿ, ಆದ್ರೆ ನಿಜಕ್ಕೂ ತೆರೆ ಹಿಂದೆ ಏನ್ ನಡೀತಾ ಇದೆ ಅದೇ ಡೀಟೇಲ್ಸ್ ನ ಕೊಡ್ತೀನಿ. ನಿಮಗೆ ಆಶ್ಚರ್ಯ ಆಗುತ್ತೆ, ನಾ ಹೇಳ್ತೀನಿ ಕೇಳಿ, ಅಯ್ಯೋ ಇಷ್ಟೆಲ್ಲ ಆಗ್ತಾ ಇದೆಯಾ ಅಂತ. ನೋಡಿ, ಇವತ್ತೆಲ್ಲ ನಾಳೆ ನಿಮಗೆ ಗೊತ್ತಾಗಿ ಗೊತ್ತಾಗುತ್ತೆ, ಆದ್ರೆ ನಾನು ಮೊದಲೇ ಹೇಳ್ತಾ ಇದ್ದೀನಿ ಅಷ್ಟೇ. ಎಸ್, ಇವತ್ತು ನಿಮಗೆ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರ ನಡುವೆ ಏನಾಗ್ತಾ ಇದೆ, ಆ ಟೀಮ್ಗಳ ನಡುವೆ ಏನ್ ನಡೀತಾ ಇದೆ, ಅದರ ಇಂಚಿಂಚು ಮಾಹಿತಿಯನ್ನ ಈ ಸ್ಟೋರಿಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ನಡುವೆ ಈ ಲವ್ ಹೇಟ್ ರಿಲೇಶನ್ಶಿಪ್ ಅಂತಾರಲ್ಲ, ಆ ರೀತಿ ನಡೀತಾನೆ ಇರುತ್ತೆ. ಕೆಲವು ಸತಿ ಪ್ರೀತಿಸ್ತಾರೆ, ಕೆಲವು ಸತಿ ದ್ವೇಷಿಸ್ತಾರೆ, ಆದರೆ ಕೆಲವು ಸತಿ ಅದು ಲಿಮಿಟ್ನ ಕ್ರಾಸ್ ಆಗುತ್ತೆ. ಆಗ ಹೇಳಿಕೆಗಳೆಲ್ಲ ಹೊರಗೆ ಬರುತ್ತೆ. ಈಗ ಕೆಲವು ಹೇಳಿಕೆಗಳನ್ನ ಮೊದಲು ನಾನು ನಿಮಗೆ ಹೇಳ್ಬಿಡ್ತೀನಿ. ನೋಡಿ, ಮೂರ್ ಮೂರು ಡಿ ಸಿ ಎಂ ಆಗ್ಬೇಕು, ಅದು ಒಬ್ಬಿಬ್ರೆಲ್ಲ ಹೇಳಿದ್ದು. ಸತೀಶ್ ಜಾರಕಿಹೊಳಿ, ರಾಜಣ್ಣ, ಜಮೀರ್ ಅಹಮದ್ ಖಾನ್, ಪರಮೇಶ್ವರ್ ಎಲ್ಲರೂ ಈ ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ಸಿ, ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾತನಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಈ ಕಡೆ ಏನ್ ನಡೀತಾ ಇದೆ, ಡಿ ಕೆ ಶಿವಕುಮಾರ್ ಅವರು ಏಕಾಏಕಿ ಚನ್ನಪಟ್ಟಣದ ಅಖಾಡಕ್ಕೆ ಕಾಲಿಟ್ಟಿದ್ದಾರೆ. ನಾನೇ ಕ್ಯಾಂಡಿಡೇಟ್ ಅನ್ಕೊಂಡು ಹೊರಟ್ಬಿಟ್ಟಿದ್ದಾರೆ ಅವರು. ಎಲ್ಲಾದ್ರೂ ಸಿದ್ದರಾಮಯ್ಯವರು ಅವ್ರು ಡಿ ಕೆ ಶಿವಕುಮಾರ್ ಅಲ್ಲಿ ಕ್ಯಾಂಡಿಡೇಟ್ ಆಗ್ಬೇಕು ಅನ್ನೋ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದಾರಾ? ಇಲ್ಲ, ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದೇನು ಅದನ್ನು ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟಾಗ ಒಂದು ಹೇಳಿಕೆ ಉದಾಹರಣೆ ಕೊಡ್ತೀನಿ ನಿಮ್ಗೆ. ದಿನೇಶ್ ಗುಂಡೂರಾವ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂದಿದ್ದಾರೆ? ಚನ್ನಪಟ್ಟಣದ ಕ್ಯಾಂಡಿಡೇಟ್ ಯಾರು ಅಂತ ಡಿಸೈಡ್ ಮಾಡೋದು ಹೈಕಮಾಂಡ್ ಅಂತ ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಡಿ ಕೆ ಶಿವಕುಮಾರ್ ನಾನೇ ಕ್ಯಾಂಡಿಡೇಟ್ ಅಂತ ಹೇಳಕ್ಕಾಗಲ್ಲ, ಹಂಗೆ ಹೇಳಿಲ್ಲ ಅವರು ಅಂತಾರೆ. ಸಿ, ಡಿ ಕೆ ಶಿವಕುಮಾರ್ ಏನ್ ಮಾಡಿದ್ರೆ ಹೇಳೋದೇನು, ಅಲ್ಲೂ ಆಲ್ರೆಡಿ ಓಡಾಡ್ ಬಂದಿದ್ದಾರೆ ಅವರು, ಇಡೀ ಪ್ರಪಂಚಕ್ಕೆ ಗೊತ್ತಿದೆ ಅದು. ದಿನೇಶ್ ಗುಂಡೂರಾವ್ ಅವ್ರು ಹೇಳ್ಬೇಕಾಗಿಲ್ಲ, ಆಯ್ತಾ? ದಿನೇಶ್ ಗುಂಡೂರಾವ್ ಅವರು ಈ ಹೊಸ ಕತೆ ಹೇಳಿದ್ರೆ ಯಾರು ಕೇಳಕ್ ರೆಡಿ ಇಲ್ಲ. ಈ ಹರಿಕತೆ ಎಲ್ರಿಗೂ ಗೊತ್ತಿರೋಂಥದ್ದೇ. ಹೊರಗಡೆ ಒಂದು ಹೇಳೋದು, ಒಳಗಡೆ ಏನ್ ನಡೆದಿರುತ್ತೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ. ಸಿ, ಆದ್ರೆ ಏನ್ ನಡೀತಾ ಇದೆ ನೋಡಿ, ಡಿ ಕೆ ಶಿವಕುಮಾರ್ ಅವರು ಯಾವಾಗ ನಾನ್ ಚನ್ನಪಟ್ಟಣ ಕ್ಯಾಂಡಿಡೇಟ್ ಆಗ್ತೀನಿ ಅಂದ್ರು, ಸಿದ್ದರಾಮಯ್ಯನವರು ಹಾಗೂ ಅವರ ಟೀಮ್ ಖಂಡ ತುಂಡವಾಗಿ ವಿರೋಧ ಮಾಡಿದೆ. ಯಾವ ಕಾರಣಕ್ಕೂ ಆಗ್ಬಾರ್ದು. ಕನಕಪುರ ಎಂ ಎಲ್ ಎ ಇರುವಾಗ ಯಾಕೆ ಚನ್ನಪಟ್ಟಣಕ್ಕೆ ಯಾಕೆ ಹೋಗ್ಬೇಕು ಅಂತ. ಯಾಕಂದ್ರೆ ಅವರಿಗೆ ಒಂದ್ ಅರ್ಥ ಆಯ್ತು, ಡಿ ಕೆ ಶಿವಕುಮಾರ್ ಬರೀ ಚನ್ನಪಟ್ಟಣದ ಮೇಲೆ ಕಣ್ಣಿಟ್ಟಿರೋದಲ್ಲ, ಅವರು ಮುಖ್ಯಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರೆ. ಚನ್ನಪಟ್ಟಣದ ಹಾದಿಯಲ್ಲಿ ಬೆಂಗಳೂರಿಗೆ ಬಂದು ವಿಧಾನಸೌಧದ ಮೂರನೇ ಮಹಡಿಯಲ್ಲಿರುವಂತ ಮುಖ್ಯಮಂತ್ರಿ ಕುರ್ಚಿ ಅವರ ಗುರಿ ಅನ್ನೋದು ಇವರಿಗೆ ಅರ್ಥ ಆಯ್ತು. ಅದೇ ಕಾರಣಕ್ಕಾಗಿ ಬೇಡ, ಡಿ ಕೆ ಶಿವಕುಮಾರ್ ನಿಲ್ಲೋದ್ ಬೇಡ ಚನ್ನಪಟ್ಟಣದಿಂದ, ಸಿದ್ದರಾಮಯ್ಯನವರು ಕಡ್ಡಿ ತುಂಡು ಮಾಡ್ದಂಗೆ ಹೇಳಿದ್ದಾರೆ.
ಅದು ಕೇಳೋ ಜಾಯಮಾನ ಅಲ್ಲ, ನಿಮ್ಗೆ ಗೊತ್ತಲ್ಲ ಡಿ ಕೆ ಶಿವಕುಮಾರ್ ಅವ್ರ ಜಾಯಮಾನ ಹೆಂಗೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಕೇಳೋ ಜಾಯಮಾನ ಅಲ್ಲ, ಅವ್ರು ಕೇಳಲಿಲ್ಲ. ಈ ಕಡೆಯಿಂದ ಬಂತು ಬಾಣ, ಏನು ಮತ್ತು ಮೂರು ಉಪಮುಖ್ಯಮಂತ್ರಿಗಳು ಹುದ್ದೆ ಸೃಷ್ಟಿ ಆಗಬೇಕು, ಮತ್ತು ಮೂರು ಜನ ಉಪಮುಖ್ಯಮಂತ್ರಿಗಳು ಬೇಕು, ಒಂದು ಕಡೆಯಿಂದ ಬಂತು. ಅದರಲ್ಲೂ zameer Ahmed Khan ಬಹಳ ಫೇಮಸ್ ಇಂಥದಕ್ಕೆಲ್ಲ. ಅವರು ಮುಂದಿನ ಮುಖ್ಯಮಂತ್ರಿ ಅಂತಲೇ ಒಂದು ದೊಡ್ಡ ಅಭಿಯಾನನೇ ನಡೆಸ್ಬಿಟ್ಟಿದ್ರು. ಅದು ಎಂಥ ಅಭಿಯಾನ ಅಂದ್ರೆ ಬಿಡಿಯೋದು, ಅದು ಎಲ್ಲಿವರೆಗೂ ಹೋಗಿತ್ತಪ್ಪ ಅಂದ್ರೆ ನಾನು ಎವ್ರಿ ಮಿನಿಟ್ ಅದನ್ನು ಫಾಲೋ ಅಪ್ ಮಾಡಿದ್ದೆ. ಎಷ್ಟು ಸ್ಟೋರಿ ಮಾಡಿದ್ರೆ ನನಗೆ ಲೆಕ್ಕ ಇಲ್ಲ, ಅಷ್ಟು ಸ್ಟೋರಿಗಳನ್ನ ಅದ್ರ ಬಗ್ಗೆ ಕೊಟ್ಬಿಟ್ಟಿದ್ದೀನಿ, ಏನೇನು ನಡೆದಿತ್ತು ಅನ್ನೋದು, ತೆರೆಯ ಮುಂದೆ ತೆರೆ ಹಿಂದೆ. ಈಗ ಅಂಥದ್ದೇ ಒಂದು ಮುನ್ಸೂಚನೆ ಕಾಣಿಸ್ತಾ ಇದೆ. ಈ ಕಡೆ ರಾಜಣ್ಣ ಯಾವ ಲೆವೆಲಿಗೆ ಹೇಳ್ಬಿಟ್ರಂದ್ರೆ ಮೂರು ಡಿ ಸಿ ಎಂ ಆಗ್ಲೇಬೇಕು, ಒಂದೊಂದು ಜಾತಿಗೆ ಒಂದೊಂದು ಡಿ ಸಿ ಎಂ ಕೊಡಬೇಕು, ಅದ್ರಲ್ಲಿ ಲಿಂಗಾಯತರಿಗೊಂದು, ಎಸ್ ಸಿ ಎಸ್ ಟಿಗೊಂದು, ಅಲ್ಪಸಂಖ್ಯಾತರಿಗೊಂದು, ಹಿಂಗೆ ಮೂರು ಮೂರು ಕೊಡಬೇಕು. ನನಗೇನು ಬೇಕಾಗಿಲ್ಲ, ನಾನು ಆಲ್ರೆಡಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ತಗೊಳ್ಳೋದಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ, ನನಗೆ ಬೇಕಾಗಿ ಕೇಳ್ತಾ ಇಲ್ಲ, ಆದರೆ ಆ ಸಮುದಾಯಗಳಿಗೆ ಬೇಕು. ಅವಾಗ ಆ ಸಮುದಾಯಗಳು ನಮ್ಮನ್ನ ಪ್ರೀತಿಯಿಂದ ಕಾಣ್ತವೆ ಆ ಸ್ಥಾನಮಾನ ಕೊಟ್ರೆ. ಅದರಲ್ಲೇನು ವಿಶೇಷ ಇದೆ? ಡಿ ಸಿ ಎಂ ಅಂದ್ರೆ ಅವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಂಗೆ ಕೊಡ್ಲಿ ಅಂತ ಅವ್ರು ಹೇಳಿದ್ದಾರೆ. ನೋಡಿ, ಹಿಂಗೆಲ್ಲ ಹೇಳಿರುವಾಗ ಏನಾಗುತ್ತೆ, ಸಹಜವಾಗಿ ಇದರ ಗುರಿ ಡಿ ಕೆ ಶಿವಕುಮಾರ್ ಅಲ್ಲಿ ಯಾರಿಗಾದ್ರೂ ಅರ್ಥ ಆಗುತ್ತೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ತಲೆಯಲ್ಲಿದೆ, ಒಬ್ಬನೇ ಡಿ ಸಿ ಎಂ ಆಗಿದ್ರೆ ಪವರ್ಫುಲ್, ಮತ್ತು ಮೂರು ಜನ ಆದ್ರೆ ಮತ್ತೆ ನಾನು ಮೂರಲ್ಲಿ ಮತ್ತೊಬ್ಬ, ಅದಾಗದ್ ಬೇಕಾಗಿಲ್ಲ ಡಿ ಕೆ ಶಿವಕುಮಾರ್ಗೆ. ಅದಕ್ಕೋಸ್ಕರ ಅವರು ಮೂರು ಡಿ ಸಿ ಎಂ ಹುದ್ದೆ ಬೇಡ ಅಂತಲೇ ಆರಂಭದಿಂದಲೂ ಪಟ್ಟು ಹಾಕೊಂಡು ನಿಂತಿದ್ದಾರೆ ಅವರು. ಈಗ ಮೂರು ಡಿ ಸಿ ಎಂ ಬೇಕೇ ಬೇಕು ಅಂತಲೇ ಧ್ವನಿ ಕೇಳ ಬರ್ತಾ ಇದೆ. ಪರಮೇಶ್ವರ್ ಅವರಿಗೂ ಹೋಗಿ ಕೇಳಿದ್ರು, ಏನು ಮೂರು ಡಿ ಸಿ ಎಂ ಬೇಕು ಅಂತಾರಲ್ಲ ಅಂತ. ಅಯ್ಯೋ, ನನ್ನ ಕೇಳಿ ಮಾಡ್ತಾರೇನ್ರಿ ಅವರು, ನಾವು ಹೇಳೋದೆಲ್ಲ ಹೇಳಿದ್ವಿ, ನಮ್ಮನ್ನು ಕೇಳಿ ಮಾಡ್ತಾರಾ, ಹೈಕಮಾಂಡಿಗೆ ಕೇಳಿ ಅದನ್ನ ಅಂದ್ರೆ ಅವರು. ಅಂದ್ರೆ ಅವರು ಸಿ ಹಿಂದೆ ನೀವು ನೋಡಿದಿರಿ, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ, ಎಚ್ ಸಿ ಮಹಾದೇವಪ್ಪನವರು, ಪರಮೇಶ್ವರ್ ಎಲ್ಲ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರು ಡಿ ಸಿ ಎಂ ಆಗ್ಲೇಬೇಕು ಅಂತ. ಯಾರಾದ್ರೂ ಡಿ ಸಿ ಎಂ ಆಗ್ಬೇಕು ಅಂತ ಇದ್ರೆ ಮೊಟ್ಟ ಮೊದಲನೇ ಅವರು ಪರಮೇಶ್ವರ್ ಅವರು. ಯಾಕಂದ್ರೆ ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆದ್ರಲ್ಲ, ಆಗ ಇದೇ ಪರಮೇಶ್ವರ್ ಅವರು ಡಿ ಸಿ ಎಂ. ಸೊ ಮತ್ತೆ ಅದೇ ಪೊಸಿಷನಿಗೆ ಬರಬೇಕು ಅನ್ನೋದು ಇರುತ್ತೆ. ಯಾಕಂದ್ರೆ ಡಿ ಸಿ ಎಂ ಆಗಿದ್ದವರು ಮತ್ತೆ ಮಿನಿಸ್ಟರ್ ಆದ್ರೆ ಅದೊಂಥರ ಡಿಮೋಷನ್ ಆದಂಗೆ, ಅದು ಬೇಕಾಗಿಲ್ಲ ಪರಮೇಶ್ವರ್ ಅವರಿಗೆ. ಹೆಂಗಾದ್ರೂ ಮತ್ತೆ ಡಿ ಸಿ ಎಂ ಆಗ್ಬೇಕು ಅನ್ನೋ ಗುರಿ ಇದೆ ಅವ್ರದ್ದು. ಸೊ ಹಾಗಾಗಿ ಅವ್ರು ಎಲ್ಲಾ ಪ್ರಯತ್ನ ಮಾಡಿ ಕಡೆಗೆ ಹೈಕಮಾಂಡ್ ಡೆಲ್ಲಿ ಕರ್ಸ್ಕೊಂಡು ನೋಡಿ ಅದ್ರ ಬಗ್ಗೆ ಮಾತನಾಡಬೇಡಿ ಅಂತೆಲ್ಲ ಹೇಳಿದ್ಮೇಲೆ ಅವ್ರು ಸುಮ್ಮನಾಗಿದ್ದಾರೆ. ಈಗ ಮತ್ತೆ ಕಿಡಿ ಹೊತ್ತಿದೆ. ಅದರಲ್ಲೂ zameer Ahmed Khan ಮಾತನಾಡಿದ್ದಾರೆ ಅಂದ್ರೆ ಇಷ್ಟು ದಿನ ಬರೀ ರಾಜಣ್ಣ ಹತ್ರ ಮಾತಾಡ್ತಾ ಇದ್ರು, ಈಗ zameer Ahmed Khan ಮುನ್ನೆಲೆಗೆ ಬಂದಿದ್ದಾರೆ. ಅಲ್ಲಿಗೆ ಎಷ್ಟು ಸೀರಿಯಸ್ ಆಗಿದೆ ಅಲ್ಲಿ ಲೆಕ್ಕ ಹಾಕಳಿ. ಯಾವಾಗ zameer ಮಾತಾಡ್ತಾರೆ ಅಂದ್ರೆ siddaramaiah ಇದನ್ನು ತುಂಬಾ ಪರ್ಸನಲ್ ಆಗಿ ತಗೊಂಡಿದ್ದಾರೆ. ಅವರು ಒಂದು ವಿಚಾರವಾಗಿ ರಾಜಕೀಯ ನಿರ್ಧಾರದ ಬಗ್ಗೆ ಸ್ಪಷ್ಟವಾಗಿ ವಿರೋಧ ಇದೆ. ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣದಲ್ಲಿ ನಿಲ್ಲೋದು ಬೇಕಾಗಿಲ್ಲ ಅಂತ ಸಂದರ್ಭದಲ್ಲೇ ಇಂಥ ಕೋಡಿ ಕಿಡಿಗಳು ಹತ್ಕೊಳ್ಳೋದು, ಗೊತ್ತಾಯ್ತಾ, ಸುಮ್ಮನೆ ಅಲ್ಲ. ಸೊ ಅಂಥದ್ದೇ ಬೆಳವಣಿಗೆ ಈಗ ಕಾಂಗ್ರೆಸ್ ಒಳಗಡೆ ನಡೀತಾ ಇದೆ. ಇವೆಲ್ಲವೂ ಕೂಡ ಅದಕ್ಕೆ ಸಾಕ್ಷಿ. ದಿನೇಶ್ ಗುಂಡೂರಾವ್ ಹೇಳಿಕೆ, zameer Ahmed Khan ಹೇಳಿಕೆ, ರಾಜಣ್ಣ ಹೇಳಿಕೆ, ಇವೆಲ್ಲವೂ ಕೂಡ ಸಾಕ್ಷಿ.
ಆ ಕಡೆ ನೋಡಿ, ಒಂದು ಮೂರು ಟೀಮ್ ಮಾಡಿದ್ದಾರೆ, ಸಂಡೂರಿಗೊಂದು, ಶಿಗ್ಗಾಂವ್ಗೊಂದು, ಚನ್ನಪಟ್ಟಣಕ್ಕೊಂದು, ಹಿಂಗೆ ಮೂರು ಮೂರು ಟೀಮ್ ಮಾಡಿದ್ದಾರೆ ಉಸ್ತುವಾರಿ ಟೀಮ್ಗಳನ್ನ. ಅವ್ರು ಹೋಗಿ ಆಕಾಂಕ್ಷಿಗಳು ಯಾರ್ಯಾರು ಅಂತೇಳಿ ಅಲ್ಲಿ ಮೀಟಿಂಗ್ ಮಾಡಿ ಲಿಸ್ಟನ್ನು ಕೊಡಬೇಕು, ಕೆ ಪಿ ಸಿ ಸಿ ಕೊಡಬೇಕು, ಅಲ್ಲಿಂದ ಎ I C C ಹೋಗಬೇಕು, ಆಮೇಲೆ ಹೈಕಮಾಂಡು ಯಾರು ಕ್ಯಾಂಡಿಡೇಟ್ ಅಲ್ಲಿ ಡಿಸೈಡ್ ಮಾಡಬೇಕು. ಈಗ ಚನ್ನಪಟ್ಟಣಕ್ಕೆ ಚಲುವರಾಯಸ್ವಾಮಿ ಇದಾರಲ್ಲ ಮಿನಿಸ್ಟರ್, ಅವ್ರ ನೇತೃತ್ವದಲ್ಲಿ ಒಂದು ತಂಡ ಮಾಡಿದ್ದಾರೆ. ಅವ್ರು ಹೋಗ್ಬೇಕಲ್ಲಿ, ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಪಟ್ಟಿ ತಗೋಬೇಕು, ಜನಾಭಿಪ್ರಾಯ ಸಂಗ್ರಹ ಮಾಡಬೇಕು, ಕಾರ್ಯಕರ್ತರನ್ನ ಕೇಳಬೇಕು, ಮುಖಂಡರನ್ನ ಕೇಳಬೇಕು, ಆಮೇಲೆ ಪಟ್ಟಿ ರೆಡಿ ಆಗಬೇಕು. ಏಕಾಏಕಿ ಡಿ ಕೆ ಶಿವಕುಮಾರ್ ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು ಹೊರಟ್ಬಿಟ್ರೆ ಯಾರು ಕೇಳ್ತಾರೆ? ಅದೇ ಆಗಿರೋದೀಗ. ಸಿದ್ದರಾಮಯ್ಯನವರಂತೂ ಇದಕ್ಕೆ ಶತಾಯಗತಾಯ ವಿರೋಧ ಇದೆ. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ ಕಾಂಗ್ರೆಸ್ ಒಳಗೆ ಏನ್ ನಡೀತಾ ಇದೆ ಅಂತ. ನಾನು ಹೇಳಿಕೆಗಳನ್ನ, ನಡೆದ ಘಟನೆಗಳನ್ನ, ತೆರೆಯ ಹಿಂದಿನ ಘಟನೆಗಳನ್ನ ಹಾಗೂ ತೆರೆಯ ಮುಂದೆ ಬಂದಂಥ ಹೇಳಿಕೆಗಳ ಸ್ಪಷ್ಟ ವಿವರವನ್ನು ಕೊಟ್ಟಿದ್ದೇನೆ. ಇಷ್ಟು ಹೇಳಿದ್ಮೇಲೆ ಸಾಕು ನಿಮಗೆ. ಉಗುರು ತೋರಿಸಿದ್ರೆ ನೀವು ಹಸ್ತ ನುಂಗ್ತೀರಿ, ನಿಮಗೆ ಅರ್ಥ ಆಗಿರುತ್ತೆ ಏನ್ ನಡೀತಾ ಇದೆ ಅಂತ. ನಿಮ್ಮ ಪ್ರಕಾರ ಈ ಸಂಘರ್ಷಕ್ಕೆ ಕಾರಣ ಯಾರು? ಡಿ ಕೆ ಶಿವಕುಮಾರ್ ಅವರಾ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ನಾನು ಚನ್ನಪಟ್ಟಣದಲ್ಲಿ ನಿಲ್ಲೇಬೇಕು ಅಂತ ಹಠಕ್ ಬಿದ್ದಿರೋದ್ರಿಂದಲೇ ಇವೆಲ್ಲ ಆಗ್ತಾ ಇರೋದು. ಯಾಕಂದ್ರೆ ಸಿ ಇಲ್ಲಿವರೆಗೂ ಇದ್ದಿದ್ದೇನು, ಅವ್ರ ಬ್ರದರು ಡಿ ಕೆ ಸುರೇಶ್ ಅವ್ರು ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಇದ್ದಿದ್ದು, ಹೌದಾ? ಎಲ್ಲರೂ ಅಂದ್ಕೊಂಡಿದ್ದು ಡಿ ಕೆ ಸುರೇಶ್ ಕ್ಯಾಂಡಿಡೇಟ್ ಆಗ್ತಾರೆ, ಅವ್ರು ಎಂ ಪಿ ಸೋತಿದ್ದಾರೆ ಅಂತ. ಇಲ್ಲಪ್ಪ, ಒಂದ್ ವೇಳೆ ಡಿ ಕೆ ಸುರೇಶ್ ಏನಾದ್ರು ನಿಲ್ಲಲ್ಲ ಅನ್ನೋದಾದ್ರೆ ಆಗ ಇದ್ದಿದ್ದ ಹೆಸರು ರಘುನಂದನ್ ರಾಮಣ್ಣ, ಇಲ್ಲ ಅಂದ್ರೆ ಸರ್ಪ್ರೈಸ್ ಕ್ಯಾಂಡಿಡೇಟ್ ಅಲ್ಲಿ ನಿಶಾ ಯೋಗೇಶ್ವರ್, ಯೋಗೇಶ್ವರ್ ಮಗಳು, ಅವ್ರನ್ನೇ ಕ್ಯಾಂಡಿಡೇಟ್ ಮಾಡೋದು ಯೋಗೇಶ್ವರ್ ವಿರುದ್ಧ ಅನ್ನೋದೆಲ್ಲ ಇತ್ತು. ಆದ್ರೆ ಏಕಾಏಕಿ ಯಾವಾಗ ಡಿ ಕೆ ಶಿವಕುಮಾರ್ ನಾನೇ ಕ್ಯಾಂಡಿಡೇಟ್ ಆಗ್ತೇನೆ ಅಂತ ಬಂದ್ರು, ಆಗ ಇವ್ರಿಗೆ ಹೊಡಿತು ಇದು ಮುಖ್ಯಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಕೊಂಡು ಆಡ್ತಾ ಇರುವಂತ ಆಟ. ಏನೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಡೆ ಗೆದ್ದು ಬಿಟ್ರೆ ನಾಳೆ ಬಂದು ಕೇಳೋದೇ ಸಿ ಎಂ ಪೋಸ್ಟನ್ನ, ಅದಕ್ಕೋಸ್ಕರ ಬೇಡ ಅಂತಿರೋದು ಅಲ್ವಾ? ಅಥವಾ ನಿಮ್ಮ ಪ್ರಕಾರ ಇಲ್ಲ ಡಿ ಕೆ ಶಿವಕುಮಾರ್ ಅವ್ರದ್ದು ಏನು ತಪ್ಪಿಲ್ಲ, ಸಿದ್ದರಾಮಯ್ಯವ್ರು ಯಾಕೆ ಅಡ್ಗಾಲ್ ಹಾಕಬೇಕು, ಅವ್ರಿಗೆ ಬಿಡ್ಲಿ ಅಂತ ಹೇಳ್ತೀರಾ? ಸಿ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.